UK news ಸುದ್ದಿವಾಹಿನಿಗೆ ಸ್ವಾಗತ. ನಾನು ಶಿವಪ್ರಕಾಶ್ MPM. Vijayanagara ಜಿಲ್ಲೆ ಹೂವಿನಹಡಗಲಿ ತಾಲೂಕಿನ ಸೋಗಿ ಗ್ರಾಮದ ಪಟ್ಟೇದ ಸಿದ್ದಮಲ್ಲಪ್ಪ ಸರ್ಕಾರಿ ಪ್ರೌಢಶಾಲೆಯ 10ನೇ ತರಗತಿ ವಿದ್ಯಾರ್ಥಿ ಪಿ ಮೋಹನ್ ವಿಜಯನಗರ ಜಿಲ್ಲಾ ಮಟ್ಟದ ಚಕ್ರ ಎಸೆತ ಮೇಲಾಟದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದುಕೊಂಡು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾನೆ. ಅಂಕಲಿ ತಾಂಡದ ಕೃಷಿ ಕುಟುಂಬದಲ್ಲಿ ಜನಿಸಿದ ಪಿ ಮೋಹನ್ ಅವರ ತಂದೆ ಪರಮೇಶ್ವರ್ ನಾಯ್ಕ್, ತಾಯಿ ಎಸ್ ಚೆನ್ನಮ್ಮ ದಂಪತಿಗಳು ಬಡತನದಲ್ಲಿ ಮಗನಿಗೆ ಶಿಕ್ಷಣ ಕೊಡಿಸಿ ಉತ್ತಮ ಉದ್ಯೋಗ ಪಡೆದುಕೊಳ್ಳಲಿ ಎಂಬ ಕನಸನ್ನು ಕಂಡಿದ್ದಾರೆ. ಪಿ ಮೋಹನ್ ಕ್ರೀಡೆಯಲ್ಲಿ ತೊಡಗಿಸಿಕೊಂಡು ನಿರಂತರ ಪ್ರಯತ್ನದಿಂದ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗುವಲ್ಲಿ ಯಶಸ್ವಿಯಾಗಿದ್ದಾನೆ. ಆತನ ಯಶಸ್ಸಿನ ಹಿಂದೆ ಶಾಲೆಯ ದೈಹಿಕ ಶಿಕ್ಷಕರಾದ ಮಲ್ಲಿಕಾರ್ಜುನ್ರವರ ಶ್ರಮ ಮತ್ತು ಶಾಲೆಯ ಮುಖ್ಯಗುರುಗಳು, ಸಿಬ್ಬಂದಿ ವರ್ಗದವರ ಸಹಕಾರ ವಿದ್ಯಾರ್ಥಿಯ ಸಾಧನೆಗೆ ಪ್ರೇರಣೆಯಾಗಿದೆ. ರಾಜ್ಯ ಮಟ್ಟದಲ್ಲಿ ಉತ್ತಮ ಸಾಧನೆಯನ್ನು ಮಾಡಲೆಂದು ಕ್ಷೇತ್ರಾಧಿಕಾರಿ ಮಹೇಶ್ ಪೂಜಾರ್, ದೈಹಿಕ ಶಿಕ್ಷಣ ಪರೀಕ್ಷಕರಾದ ರಫೀಕ್ ಅಹಮದ್ ಖವಾಸ್, ಶಾಲಾ ಮುಖ್ಯ ಶಿಕ್ಷಕ ಕಡ್ಲಿ ಗುರುಬಸವರಾಜ್, ದೈಹಿಕ ಶಿಕ್ಷಕ ಕೆ ಮಲ್ಲಿಕಾರ್ಜುನ, ಶಾಲೆಯ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ, ಸೋಗಿ ಗ್ರಾಮದ ಎಲ್ಲ ಕ್ರೀಡಾಭಿಮಾನಿಗಳು ಹಾಗೂ ವಿಜಯನಗರ ಜಿಲ್ಲೆಯಾದ್ಯಂತ ಕ್ರೀಡಾಭಿಮಾನಿಗಳು ಯುವ ಪ್ರತಿಭೆಯನ್ನು ಅಭಿನಂದಿಸಿದ್ದಾರೆ. ರಾಜ್ಯ ಮಟ್ಟದಲ್ಲಿ ಜಯವನ್ನು ಗಳಿಸಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆಯಾಗಲೆಂದು ಶುಭ ಕೋರಿದ್ದಾರೆ.
ಬಾಲಕ ಬಾಲಕಿಯರಿಗೆ ತ್ರಿವಿಧ ಜಿಗಿತ, ಬಾಲಕಿಯರಿಗೆ ಬಾಯ್ಸ್. ಎಲ್ಲರೂ ಹೇಳ್ತೀವಿ ಸರ್, ಯಾರು ಮಾಡಕ್ ಬರ್ತಾ ಇಲ್ಲ. ಜಲ್ದಿ ತಗೊಂಡ್ ಬಾರಪ್ಪ. ಹಾ, ಅಂಡರ್ 14, ಅಂಡರ್ 17. ಬೋರಪ್ಪನವರ ಎಲ್ಲಿದ್ರು ಜಾವ್ಲಿನ್ ತಗೊಂಡು ಸ್ಟೇಜ್ ಹತ್ರ ಬರ್ಬೇಕಿಲ್ಲಿ. ಮಕ್ಕಳೆಲ್ಲ ವೇಟ್ ಮಾಡ. ಬಾಲಕ ಮತ್ತು ಬಾಲಕಿಯರಿಗಾಗಿ ಸರಪಳಿ ಗುಂಡು ಎಸೆತ. ಅಲ್ಲಿ ಬೋರ್ಡ್ ಹತ್ರ ಹೋಗ್ಬೇಕು, ಅಲ್ಲೇ ಎಲ್ಲ ಎಂಟ್ರಿ ಮಾಡ್ಕೊಂಡು ಎಲ್ಲ ಅಲ್ಲೇ.
14 ವರ್ಷದ ಒಳಗಿನ ಬಾಲಕರ 300 ಮೀಟರ್ ಓಟಕ್ಕೆ ಹಗರಿಬೊಮ್ಮನಹಳ್ಳಿಯಿಂದ ಒಬ್ಬ ವಿದ್ಯಾರ್ಥಿ ಇಲ್ಲ, ಹಡಗಲಿಯಿಂದ ಒಬ್ಬ ವಿದ್ಯಾರ್ಥಿ ಇಲ್ಲ. ದಯಮಾಡಿ.
ವೀರಪ್ಪಣ್ಣ, ಜಾವ್ಲಿನ್ ಥ್ರೋ ತಗೊಂಡ್ ಬಾ. ವೀರಪ್ಪಣ್ಣ, ಅಲ್ಲಿ ಜಾವ್ಲಿನ್ ತಗೊಂಡ್ ಬಾ. Under 17, under 14, javelin throw boys and girls. ಏ, ಟ್ರ್ಯಾಕ್ ಮಾಡಿಲ್ಲ ಆ ಟ್ರ್ಯಾಕ್ ನಾಗ ರೀ. ಅವ್ರು ಓದೋರು ಓದ್ತಾರ ಬಿಡ್ರಮ್ಮ ನೀವು. ಅಯ್ಯೋ, Primary students under 10. ಹೋಗಿದ್ರ ಬರೀ ಮೂರೇ ಟೀಮ್ ಅದಾವ. ನೀವು ಬರಪ್ಪ ಈ ಕಡೆ. ನೀನು ಕುತ್ಕೊಡ್ರಿ, ಕುತ್ಕೊಂಡ್ಬಿಡು. ತಳಗಡೆ ಕೂಡು, ಕೂಡ್, ತಳಗಡೆ ಕೂಡು, ತಳಗಡೆ ಕೂಡು. ಈ ಕಡೆ ಬರ್ರಿ. ಇನ್ನೊಮ್ಮೆ ನಿಮ್ಗೆ ಅನೌನ್ಸ್ ಮಾಡ್ದೆ ಬರ್ರಿ. ನೀವು ಕೋಚಿಂಗ್ ಅಂದ್ರೆ ನಿಮ್ ದಾರಿ ಬಿಟ್ರಿ ಅಂತ ಅಲ್ಲೇ ಹೋಗ್ಬಿಡ್ರಿ. ಏ, ರನ್ ಮಾಡ್ಬೇಡ, ನಾವು ವಾಕ್ ಮಾಡ್ಬೇಕು, ನೀವು ರನ್ ಮಾಡಬಾರ್ದು. ಕಾಯ್ತಾ ಇದ್ದಾವೆ. ಬಂದು ತಗೊಂಡ್ ಹೋದ್ರೆ ಕೊಡ್ತಾರ. ಬೇಡ, ಕೂಡು. ಹೌದೌದು. ನಿಮ್ ತಾಲೂಕು ಯಾರು ಗೆದ್ದಿದ್ರೆ, ಫಸ್ಟ್ ಸೆಕೆಂಡ್ ಆಗಿದ್ರೆ ಮೇಲೆ ಸರ್ಟಿಫಿಕೇಟ್ ರೆಡಿ ಇದಾವೆ. ನೀವು ನಿಮ್ಮನ್ನ ವಾಯ್ಸ್ ನೋಡು.